ಏನಾಗಿಬಿಟ್ಟಿದೆ ಅಂದರೆ ಪೊಲೀಸ್ ಅಧಿಕಾರಿಗಳು ಸಹ ತಿಳ್ಕೋಬೇಕು, ನಿಮ್ಮ ರಕ್ಷಣೆಗೆ ನಾಳೆ ಸಿ ಎಂ ಸಿದ್ದರಾಮಯ್ಯ ಬರೋದಿಲ್ಲ. ಯಾಕಂದ್ರೆ ಜೆ ಏನು ಆರ್ ಸಿ ಬಿ ಆಯ್ತಲ್ಲ, ಆರ್ ಸಿ ಬಿ ತಪ್ಪು ಯಾರ್ದು? Siddaramaiah, D K Shivakumar, home minister. ಆ ಶಿಕ್ಷೆ ಆಗಿದ್ದ ಯಾರಿಗೆ? ಪೊಲೀಸ್ ಅಧಿಕಾರಿಗಳಿಗೆ. ಪೊಲೀಸ್ ಅಧಿಕಾರಿಗಳು ಬೇಡ ತಿಳಿದ್ರಲ್ಲ, ಆದರೂ ನೀವು ಯಾಕೆ ಅದನ್ನು ಮಾಡಿ ಹನ್ನೊಂದು ಹನ್ನೆರಡು ಜನ ಸತ್ರಲ್ಲ. ಒಂದು ಕಡೆ ಸಾವು ಆಗ್ತಾಯಿದೆ ಸ್ಟೇಡಿಯಂನಲ್ಲಿ, ಸ್ಟೇಜ್ ಮೇಲೆ ಡಿ ಕೆ ಶಿವಕುಮಾರು ಅದಕ್ಕೆ ಚುಂಬನ ಕೊಡ್ತಾ ಇದ್ದಾನೆ ಕಪ್ಪಿಗೆ. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಇವ್ರಿಗೇನಾದರೂ ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ನಾವು ವಿಧಾನಸಭೆಯಲ್ಲೇ ಹೇಳಿದೆ, ಆರ್ ಸಿ ಬಿಯಲ್ಲಿ ಅಪರಾಧಿಗಳು ಇವರು ಮೂರು ಮಂದಿ. Number one C M, number two D C M, number three home minister. Bengaluru police commissioner ಅಲ್ಲ ತಪ್ಪಿತಸ್ಥ, ಪೊಲೀಸ್ ಅಧಿಕಾರಿಗಳು ತಪ್ಪಿತಸ್ಥಲ್ಲ. ಯಾಕಂದ್ರೆ ಅವರು ಬೇಡ ಅಂತೇಳಿ ರಿಪೋರ್ಟ್ ಕೊಟ್ಟರು, ಇಂಟೆಲಿಜೆನ್ಸ್ ರಿಪೋರ್ಟ್ನು ಅವ್ರಿಗೆ ಸಿ ಎಮ್ಗೆ, ಹೋಮ್ ಮಿನಿಸ್ಟ್ರಿಗೆ, ಡಿ ಸಿ ಎಮ್ ಕೊಟ್ಟರು ಸಹ ತಮ್ಮ ಸ್ವಾರ್ಥಕ್ಕಾಗಿ ಆ ಯುವಕರನ್ನ ತಮ್ಮ ಕಡೆ ಆಕರ್ಷಿತ ಮಾಡ್ಕೋಲಿಕ್ಕೆ ಹನ್ನೆರಡು ಜನ ಮುಗ್ಧ ಜನರ ಒಂದು ಬಲಿ ತಗೊಂಡ್ರಲ್ಲ. ದುರ್ದೈವಂತರ ಕರ್ನಾಟಕದಲ್ಲಿ ವಿರೋಧ ಪಕ್ಷನೇ ಇಲ್ಲ, ಎಲ್ಲ ಹೊಂದಾಣಿಕೆ. ರಾತ್ರಿ ಪೂಜ್ಯ ತಂದೆಯವರು ಅವ್ರ ಮಕ್ಕಳೆಲ್ಲ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಊಟ ಮಾಡ್ತಾರೆ, ಮುಂಜಾನೆ ಸಿದ್ದರಾಮಯ್ಯ ಮನೆಯಲ್ಲಿ ಟಿಫಿನ್ ಮಾಡ್ತಾರೆ. ಮತ್ತು ಅವರು ಮಾತಾಡೋ ದಮ್ಮಂತರೂ ಇಲ್ಲ. ಮೊನ್ನೆ ಅಶೋಕ್ ಮಾತಾಡಿದ್ರು ಆರ್ ಸಿ ಬಿ ಬಗ್ಗೆ, ಅವರು ಸಿ ಎಮ್ನ, ಡಿ ಸಿ ಎಮ್ಮನ್ನ ಮತ್ತು ಹೋಮ್ ಮಿನಿಸ್ಟರ್ ಟಾರ್ಗೆಟ್ ಮಾಡಲಿಲ್ಲ. ಅದು ಯಾವನೋ ಕರಿ ಬಸನಗೌಡ ಅಂತ, ಬಿಳಿ ಬಸನಗೌಡ ಅಂತ. ನಾವು ಅಲ್ಲೇ ಅಧಿವೇಶನದಾಗೆ ಜಾಡಿಸಿದೆ ಅವ್ರಿಗೆ, ಯಾರಿಗೆ? ಅಶೋಕ್ಗೆ. ಏನಪ್ಪ ನೀವು ಮಾತಾಡೋದು ಸರ್ಕಾರ ವಿರುದ್ಧ ಮಾತಾಡು, ಪೊಲೀಸ್ ಆಫೀಸರ್ ವಿರುದ್ಧ ಏನು ಮಾತಾಡಕತ್ತಿ? ಇಲ್ಲ, ಅದನ್ನೇ ಏನು ಮಾತಾಡ್ತಾ ಇದ್ದೆ ಅಂದರೆ ಹಿಂಗೆ ಅಡ್ಜಸ್ಟ್ಮೆಂಟ್ ಇದ್ದಾಗ ಬಿ ಜೆ ಪಿ ಕೇಂದ್ರ ಹೈಕಮಾಂಡನ್ನು ತಿಳ್ಕೋಬೇಕು. ಇವರೆಲ್ಲ ಹೊಂದಾಣಿಕೆಯಿಂದ ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ತಾ ಇಲ್ಲ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಬಿ ಜೆ ಪಿ ಕಾರ್ಯಕರ್ತರು ಯಾರೂ ಕೇಳ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿಯೂ ಇಂಥ ಯೋಗ್ಯರನ್ನ ಇಟ್ಕೊಂಡು ಹೋದರೆ ಕರ್ನಾಟಕದಲ್ಲಿ ಮತ್ತೆ ಬಿ ಜೆ ಪಿ ನೆಲ ಕಚ್ತದೆ. ಇದು ತಿಳ್ಕೊಂಡು ಹಿಂದುತ್ವ ಇದ್ದರೆ ಮಾತ್ರ ಬಿ ಜೆ ಪಿಗೆ ಭವಿಷ್ಯ ಇದೆ. ಹಿಂದೂಗಳಟ್ಟೆ ಓಟ್ ಹಾಕೋದು, ಸಾವಿರ ಓಟ್ ಹಾಕ್ತಾರೆ ಬಿ ಜೆ ಪಿಗೆ. ಯಾವ ಊರಾಗ ಹಾಕ್ಯಾರಿ?
ಇಲ್ಲ, ಹಾಕಲ್ಲ.
ಹಾಂ, ಎಲ್ಲಿ ಹಾಕ್ಯಾರ? ನಮಗೆ ಸಾಬ್ರು ಹಾಕ್ತಾರೆ, ಸಾಬ್ರು ಹಾಕ್ತಾರೆ, ಎಲ್ಲಿ ಸುಡ್ಗಾಡು ಹಾಕ್ತಾರೆ? ಸಾಬ್ರು ಗೂಟ ಹೊಡಿಯೋದು ಬಿ ಜೆ ಪಿಗೆ, ಓಟ್ ಹಾಕೋದು ಕಾಂಗ್ರೆಸ್ಸಿಗೆ. ಅಲ್ರಿ, ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ. ಎಷ್ಟು ವರ್ಷದಿಂದ ಡಿ ಜಿ ಹಚ್ಚಲಕತ್ತಾರ್ರಿ?
ಹದಿನೆಂಟು ವರ್ಷದಿಂದ.
ಹದಿನೆಂಟು ವರ್ಷದಿಂದ. ಏನು ಒಂದರ ಗಲಭೆ ಆಗ್ಯಾವ? ಎಲ್ಲಾರು ಒಂದು ಕಲ್ಲು ತೂರಾಟ ಆಗೈತೆ? ಯಾರಿಗಾದ್ರೂ ತೊಂದರೆ ಆಗೈತೆ? ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ. ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ಅವ್ರ ಇಟ್ಟಾಗ ಸಾಬ್ರ ಪರವಾಗಿ ಆಗ್ಯಾರೋ ಗೊತ್ತಿಲ್ಲ. ಯಾಕಂದರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂಥ ಪರಿಸ್ಥಿತಿ ಆದರೂ, ಜೈನ ಧರ್ಮಕ್ಕೆ ಅಪಮಾನ ಆದರೂ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಹೆಗಡೆಯವರಿಗೆ ಅಪಮಾನ ಆಯಿತು, ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು.
ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು. ಒಬ್ಬ ಕಾಂಗ್ರೆಸ್ನೋ ಮಾತಾಡಲಿಲ್ಲ ಅಂದ್ರೆ ಇವ್ರು ಬರೀ ಕುರ್ಚಿ ಬೇಕಾಗೈತಿ, ಲೂಟಿ ಮಾಡ್ಬೇಕಾಯ್ತು ಅಷ್ಟೇ. ಹೀಗೆ ನಾಳೆನೇ ಆಗಲಿ ಒಬ್ಬ ಯಾವನೋ ಮೌಲಿ ಆಹ್ವಾನ ಕೊಟ್ಟಾನಲ್ರಿ. ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ. ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ಗೆ ಹೋಗೋದು. ಜನ್ನತ್ನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ಹುಡುಗಿಯರು, ಅತಿ ಸುಂದರಿಯರು, ಮೂವತ್ತೆರಡು ಫೂಟ್ ಎತ್ತರಿದ್ದವರು ಇವರ ಸೇವೆಗಾಗಿ ಕಾದು ನಿಂತಿರ್ತಾರೆ. ಕಾಲು ಒತ್ತಾರೆ, ತಲೆ ಒತ್ತಾರೆ, ಹಿಂದಿಂದ ಒತ್ತಾರೆ, ಮುಂದಿಂದ ಒತ್ತಾರೆ, ಎಲ್ಲ ಒತ್ತಾರೆ. ಒಳ್ಳೆ ನದಿಗಳದಾವ ಅಲ್ಲಿ, ಎಲ್ಲಿ ಜನ್ನತ್ನಾಗ. ಎಂಥ ನದಿ ಅಂದ್ರೆ ಹೆಂಗ ಅಮೃತಪಾನ, ಅದನ್ನ ಹಿಂಗೆ ಕುಡಿಬೋದು. ಅದಕ್ಕೆ ನಾ ಸಂಗಮೇಶ್ವರ್ಗೆ ಹೇಳ್ತೀನಿ, ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರ್ರಿ. ಆದಟ್ಟು ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿಕೀಟ ಹೊರಗೆ ಹೋದಂಗೆ ಆಗ್ತೈತಿ.
Thank you, thank you sir.